ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಸರ್, Ashok Leyland Dosth ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಹೌದು ಸರ್, ನಾವೇ. 2020 ಸರ್.
2020?
ಹಾಂ.
ಓನರ್?
ತರ್ಡ್ ಓನರ್ ಐತಿ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಾ?
ಹಾಂ, ರನ್ನಿಂಗ್ ಇದೆ. ಇನ್ನೊಂದು 3 ತಿಂಗಳು ಇರ್ಬೋದು ಅಷ್ಟೇ.
ಲೋನ್ ಏನಾರ ಐತನ ಗಾಡಿ ಮೇಲೆ?
ಹಾಂ, ಲೋನ್ ಇದೆ.
ಲೋನ್ ಇದೆಯಾ?
ಹಾಂ.
ಅದನ್ನ ಕ್ಲಿಯರ್ ಮಾಡ್ಕೊಡ್ತೀರಾ, ರನ್ನಿಂಗ್ ಕೊಡ್ತೀರಾ?
ಇಲ್ಲ, ಕ್ಲಿಯರ್ ಮಾಡಿಕೊಡ್ತೀವಿ.
ಗಾಡಿ ರನ್ನಿಂಗ್ ಆಗಿರೋದು ಎಷ್ಟಾಗಿದೆ?
ಅದು 70,500 ಇದೆ.
70,000?
500.
500. ಟೈರ್ಗಳನ್ನು?
ಟೈರ್ ಒಂದು 50% ಇದೆ.
ದೋಸ್ತಲ್ಲಿ ಯಾವ್ದು ಗಾಡಿ ಇದು?
ಎಲ್ಲ ಸರ್, ಎಲ್ಲ ಈ ರೀ ಅದು.
ಎಲ್ಲಿ?
ಹಾಂ.
ಪವರ್ ಸ್ಟೇರಿಂಗ್ ಬರ್ತದಾ?
ಇಲ್ಲ, ಆರ್ಡಿನರಿ ಸ್ಟೇರಿಂಗ್ ಬರುತ್ತೆ, ಪವರ್ ಸ್ಟೇರಿಂಗ್ ಎಲ್ಲ.
ನಾರ್ಮಲ್ ಬರ್ತದೆ?
ಹಾಂ, ನಾರ್ಮಲ್.
ಎಷ್ಟು ಕೊಡ್ತದೆ ನಮ್ಮ ಮೈಲೇಜ್ ಗಾಡಿ?
ಮೈಲೇಜ್ ಒಂದು 14 ಬರುತ್ತೆ.
ನೀವೇನು ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ವಾ ಗಾಡಿಗೆ?
ಏನಿಲ್ಲ ರೀ, ಸಾದಾ ಇದೆ. ಏನು ಫಿಟ್ಟಿಂಗ್ ಗಿಟ್ಟಿಂಗ್ ಏನೂ ಇಲ್ಲ.
ತೊಟ್ಟಿ ಎಲ್ಲ ಚೆನ್ನಾಗೈತೆ ಹಿಂದ್ಗಡೆ?
ಹಾಂ, ಚೆನ್ನಾಗಿದೆ ಸರ್. ಏನು ಜಂಗಿ ಗಿಂಗಿ ಏನೂ ಇಲ್ಲ.
ಹ್ಮ್ ಹ್ಮ್ ಎಲ್ಲಿ ಗಾಡಿ ಬರೋದು ಲೊಕೇಶನ್?
ಇದು ಲಿಂಗಸೂರು ತಾಲೂಕು, ಹಾಲ್ಬಿ ಗ್ರಾಮ ಸರ್.
ಲಿಂಗಸೂರಿಂದ ಎಷ್ಟು ಕಿಲೋಮೀಟರ್ ಆಗ್ತದೆ?
ಲಿಂಗಸೂರಿಂದ 12 ಕಿಲೋಮೀಟರ್ ಆಗುತ್ತೆ.
12 ಕಿಲೋಮೀಟರ್ ಆಗ್ತದ?
ಹಾಂ.
ಎಷ್ಟು ಹೇಳ್ತೀರಾ ರೇಟ್ ಗಾಡಿಗೆ?
ಗಾಡಿ ರೇಟ್ 6.20 ಹೇಳ್ತೀವಿ.
20?
ಹಾಂ.
ಕ್ಲಿಯರ್ ಮಾಡ್ಕೊಡ್ತೀರಾ?
ಹಾಂ, ಕ್ಲಿಯರ್ ಮಾಡಿಕೊಡು.
ಒಂದು ಫೈನಲ್ ಎಷ್ಟಕ್ಕೆ ಆಗ್ತದಣ್ಣ ಇದು?
ನೋಡೋಣ, ನಿಮ್ಮ ಚಾನಲ್ ಕಡೆಯಿಂದ ಬಂದರೆ ಒಂದು ಆರು ಮಟ ಮಾಡೋಣ.
ಒಂದು 6 ಲಕ್ಷ ಮಾಡ್ಕೊಡ್ತೀರಾ?
ಹಾಂ.
ದೋಸ್ತ ಎಲ್ಲಿ ಅಲ್ಲ?
ಹಾಂ, ಎಲ್ಲಿ.
ಎಲ್ಲಿ.
ಹಾಂ.
2000 ಎಷ್ಟು ಮಾಡೋದು?
2020 ಸರ್.
20 ಮಾಡಲಾ?
ಹಾಂ.
ಲೊಕೇಶನ್ ಎಲ್ಲಾದ್ರೆ?
ಲೊಕೇಶನ್ ಲಿಂಗಸೂರು ತಾಲೂಕು, ಹಾಲ್ಬಿ ಗ್ರಾಮ ಸರ್.
6 ಲಕ್ಷ ಫೈನಲ್ ಕೊಡ್ತೀರಾ?
ಹಾಂ.
ಓಕೆ, ಆಯ್ತು, ಕಳ್ಸ್ಕೊಡ್ತೀವಿ.
ಹಾಂ ಸರ್.
ನಮ್ಮ ಕಡೆಯಿಂದ ಬಂದ್ರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
ಹಾಂ, ಓಕೆ ಓಕೆ ಸರ್. ನಿಮ್ಮ ಕಡೆ ಬಂದರೆ ಹೆಚ್ಚು ಕಮ್ಮಿ ಮಾಡಿಕೊಡೋಣ.
Thank you.
ಹಾಂ, ಓಕೆ.
என்னதான்?